ಸೊ ಏನು ಆನೆ ನೋಡ್ತಾ ಇದ್ದೀರಾ, ಇದು ಹೆಸರು ರವಿ ಅಂತ, ರವಿ ಆನೆ ಇದು. ತುಂಬ ಚೆನ್ನಾಗಿದೆ ಜಾಗ, ಡೆಫಿನೆಟ್ಲಿ ಎಲ್ಲರೂ ಬರಲೇಬೇಕು. ರವಿ ಆನೆ ಇದು, ರವಿ ಆನೆ. ಅದು ಬಿಟ್ಟರೆ ಅಲ್ಲಿದೆ ನೋಡಿ, ಅಲ್ಲೊಂದಿದೆ. ಅದೆಲ್ಲ ಟ್ರೈನಿಂಗ್ ಅಂತ ಅಲ್ಲಿ ಬಿಡೋದಿಲ್ಲ. ಸೊ ಭೀಮಾ ಅಲ್ಲಿ ಆನೆ, ಭೀಮನ್ ನೋಡ್ಬೋದು. ಹ್ಮ್, ಭೀಮಾ ಇಲ್ಲಿ ಆನೆ ನೋಡಿ, ಇಲ್ಲೊಂದಿದೆ. ಇಲ್ಲಿ ಆನೆಗಳು ಇದು ಮಾಡೋಕ್ಕೆ ಇಲ್ಲೊಂದಿದಾವೆ. ಮ- Abhimanyu ಇಲ್ಲಿದ್ದಾನೆ, ಮಹೇಂದ್ರ ಇದ್ದಾನೆ, ಆ ಕಡೆ ಶ್ರೀಕಂಠ ಇದ್ದಾನೆ. ಪುಟ್ಟು ಹಿಂಗೆ ಆನೆ ರವಿ, ರವಿ ನೋಡ್ತಿರ್ಬೋದು, ರವಿ ಆನೆ. ಕಂಪ್ಲೀಟ್ ಫಾರೆಸ್ಟ್ ಏರಿಯಾಸ್ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಓಡಬಾರ್ದು ಅಂತ. ರವಿ ಆನೆ.
ಇಷ್ಟೇ ಇಷ್ಟೇ ಅಂತ ಸಣ್ಣ ಮುಂದಕ್ಕೆ ಹೋಗಂಗಿಲ್ಲ ಅಂತ.
ಯಾರು ಹೇಳಿದ್ದು? ಹಾಂ ಹಾಂ
ಹೊರಗಡೆ ನೋಡಿ, ಕೆರೆ ಇದೆ ಅಲ್ಲಿ.
ಹಾಂ, ಅಲ್ಲೇ ಸ್ನಾನ. ಸ್ನಾನದ ಜಾಗ ಅದು. ಭೀಮಾ.